ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯಾದ್ಯಂತ ಕೆಲವು ರೈತರು ಹಿಂಗಾರು ಬಿತ್ತನೆ ಕಾರ್ಯ ಚಟುವಟಿಕೆಯಲ್ಲಿ ಮುಂದಾದರೆ ಇನ್ನು ಕೆಲವು ರೈತರು ಬಿತ್ತನೆ ಕಡಲೆ ಬೀಜಕ್ಕಾಗಿ ರೈತ ಸಂಪರ್ಕ ಕೇಂದ್ರ ಮೊರೆ ಹೋಗಿದ್ದಾರೆ. ರೈತ ಸಂಪರ್ಕ ಕೇಂದ್ರದಲ್ಲಿ ಈ ವರ್ಷ ಕಡಿಮೆ ದರದಲ್ಲಿ ಕಡಲೆ ಬಿತ್ತನೆ ಬೀಜ ಸಿಗ್ತಾ ಇಲ್ಲ. ರೈತರಿಗೆ ಕಡಿಮೆ ದರದಲ್ಲಿ ಕಡಲೆ ಬಿತ್ತನೆ ಬೀಜ ಕೊಡಬೇಕು ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಆಗ್ರಹಿಸಿದ್ದಾರೆ. ಕೊಪ್ಪಳದಲ್ಲಿ ಹಿಂದಿನ ವರ್ಷ ಬರದಿಂದ ಕಂಗೆಟ್ಟಿರುವಂತಹ ರೈತರಿಗೆ ಈಗ ಕಡಲೆ ಬಿತ್ತನೆ ಬೀಜದ ಬೆಲೆ ಏರಿಕೆ ಆಗಿ ಈಗ ರೈತರಿಗೆ ದೊಡ್ಡ ಶಾಕ್ ಕೊಟ್ಟಿದೆ. ಈಗಾಗಲೇ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರು ಖರೀದಿಸುವಂತಹ ಕಡಲೆ ಬೀಜದ ಬೆಲೆ ಕ್ವಿಂಟಾಲ್ಗೆ 7350 ರೂಪಾಯಿಗೆ ಬೆಲೆ ಏರಿಕೆ ಆಗಿದ್ದು, ಕಡಲೆ ಬೀಜದ ಬೆಲೆ ಕಳೆದ ವರ್ಷ ಒಂದು ಕ್ವಿಂಟಾಲ್ಗೆ 4500 ರೂಪಾಯಿ ಇತ್ತು. ಈ ವರ್ಷ ಒಂದು ಕ್ವಿಂಟಾಲ್ಗೆ ಕಡಲೆ ಬೀಜದ ಬೆಲೆ 7350 ರೂಪಾಯಿ ಏರಿಕೆ ಆಗಿದೆ. ಒಂದು ಕ್ವಿಂಟಾಲ್ಗೆ ಕಡಲೆ ಬೀಜದ ಬೆಲೆ 2250 ರೂಪಾಯಿ ಬೆಲೆ ಏರಿಕೆಯಾಗಿ ಅನ್ನದಾತ ಸರ್ಕಾರ ಸಂಕಷ್ಟಕ್ಕೆ ಸಿಲುಕಿದೆ. ಕಡಲೆ ಬೀಜ ಖರೀದಿಗೆ ಮುಂದಾದ ಅನ್ನದಾತರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ರಾಜ್ಯದಲ್ಲಿ ಕಡಲೆ ಬೀಜ ಸೇರಿದಂತೆ ಉಳಿದ ಪ್ರತಿಯೊಂದು ಬಿತ್ತನೆ ಬೀಜದ ದರ ಶೇ.60ರಷ್ಟು ಹೆಚ್ಚಳದಿಂದ ರೈತರ ಕೈಗೆ ಸಿಗುವಂತಹ ದರದಲ್ಲಿ ಬೀಜ ಸಿಗ್ತಾ ಇಲ್ಲ. ಕಡಲೆ ಬಿತ್ತನೆ ಬೀಜಕ್ಕಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದಂತಹ ಅನ್ನದಾತರಿಗೆ ದರ ಕೇಳಿ ಬಿಗ್ ಶಾಕ್ ಆಗಿದ್ದಾರೆ. ಹೌದು, ಸತತ 2 ವರ್ಷದ ಬರದಿಂದ ಕಂಗೆಟ್ಟ ಅನ್ನದಾತರು ಮುಂದೆ ಏನಪ್ಪಾ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಕಡಲೆ ಬೀಜ ಸೇರಿ ಹಿಂಗಾರು ಎಲ್ಲ ಬಿತ್ತನೆ ಬೀಜದ ದರ ಏರಿಕೆ ಆಗಿದ್ದು, ಎಲ್ಲ ರೈತರಿಗೆ ಗಾಯದ ಮೇಲೆ ಮತ್ತೊಂದು ಬರೆ ಎಳೆದ ಈ ಸರ್ಕಾರ, ಮತ್ತೊಂದು ಕಡೆ ರೈತರನ್ನ ಸಂಕಷ್ಟಕ್ಕೆ ದೂಡಿದ ಈ ಸರ್ಕಾರ. ಒಂದು ಕಡೆ ಬರದ ಭೀತಿ, ಇನ್ನೊಂದೆಡೆ ರೈತರ ಕೈಯಲ್ಲಿ ಹಣ ಇಲ್ಲದೆ ಬಿತ್ತನೆ ಬೀಜ ಖರೀದಿಸಲು ಅನ್ನದಾತ ಖಾಸಗಿ ಕೈ ಸಾಲ ಮಾಡಿ ಬಿತ್ತನೆ ಬೀಜಕ್ಕಾಗಿ ಕಂಗಾಲಾಗಿದ್ದಾರೆ. ಹಿಂಗಾರು ಹಂಗಾಮಿನ ಕಡಲೆ ಬೀಜ ಸೇರಿ ಉಳಿದ ಇತರೆ ಬಿತ್ತನೆ ಬೀಜ, ರಸಗೊಬ್ಬರ ರೈತರಿಗೆ ಕಡಿಮೆ ಬೆಲೆಯಲ್ಲಿ ಕೊಟ್ರೆ ರೈತರು ಬದುಕ್ತಾರೆ, ಇಲ್ಲವಾದ್ರೆ ಸಾಲ ಮಾಡಿ ಬಿತ್ತನೆ ಮಾಡಿದ ಬಡ ರೈತ ಆತ್ಮಹತ್ಯೆಗೆ ಒಳಗಾಗ್ತಾರೆ ಎಂದು ರೈತ ಮುಖಂಡ ಅಣ್ಣಪ್ಪ ನರೇಗಲ್ ಇವರು ಆಗ್ರಹಿಸಿದ್ದಾರೆ.